ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಒಂದು ಸ್ಪೆಷಲ್ ಸ್ಟೋರಿ ಬಗ್ಗೆ ಮಾತಾಡ್ತೀನಿ. ಈ ಸೆಕ್ಟರ್ ಸೈಲೆಂಟ್ ಆಗಿ ತುಂಬಾ ಬೆಳೆದಿದೆ. ಹೌದು, ನಾನ್ ಮಾತಾಡಕ್ಕೆ ಹೊರಟಿರುವಂತಹ ಟಾಪಿಕ್ ಬಂದು ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರಿ, ಹಡಗು ಕಟ್ಟೋ ಇಂಡಸ್ಟ್ರಿ. ಈ ಸ್ಟೋರಿನ ಕೊನೆ ತನಕ ತಪ್ಪದೆ ನೋಡಿ, ಆಗ ಮಾತ್ರ ನಿಮ್ಗೆ ಪ್ರತಿಯೊಂದು ವಿಷಯನೂ ಕೂಡ ಅರ್ಥ ಆಗುತ್ತೆ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬನ್ನಿ ಕಾರ್ಯಕ್ರಮವನ್ನ ಶುರು ಮಾಡೋಣ. ಇಂಡಿಯಾದಲ್ಲಿ ಹಡಗು ಕಟ್ಟೋದು ಚೈನಾ ತರ ಫೇಮಸ್ ಇಲ್ಲ. ಪ್ರಪಂಚದಲ್ಲಿ ಇಂಡಿಯಾ ಶೇರ್ ಬರೀ ಒನ್ ಟು ಟೂ ಪರ್ಸೆಂಟ್ ಅಷ್ಟೇ. ಆದ್ರೆ ಈ ಸ್ಪೇಸ್ ಅಲ್ಲಿರೋ ಸ್ಟಾಕ್ಸ್ ತುಂಬಾ ಬೆಳೆದಿದೆ ಗೊತ್ತಾ? ಕಳೆದ ಮೂರು ವರ್ಷದಿಂದ ಇಂಡಿಯನ್ ಹಡಗು ಕಟ್ಟೋ ಕಂಪನಿಗಳು ಸಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ಲಾಭನ ಕೊಟ್ಟಿದ್ದಾರೆ. ನೀವು ಕೊಚಿನ್ ಶಿಪ್ ಯಾರ್ಡ್ ಅಥವಾ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ನಲ್ಲಿ ಏನಾದ್ರೂ ಚೆನ್ನಾಗಿ ಇನ್ವೆಸ್ಟ್ ಮಾಡಿದ್ರೆ ಈಗ ಒಳ್ಳೆ ಪ್ರಾಫಿಟ್ ಅಲ್ಲೇ ಕೂತಿರ್ತಿದ್ರಿ. ಆದ್ರೆ ಇದು ಹೇಗೆ ಸಕ್ಸಸ್ ಆಯ್ತು? ಇದು ಸುಮ್ನೆ ಹೈಪಾ ಅಥವಾ ರಿಯಲ್ ಆಗಿ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಏನಾದ್ರೂ ಇದೆಯಾ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಇಂಡಿಯಾ ಬಿಟ್ರೆ ಪ್ರಪಂಚದಲ್ಲಿ ಹಡಗು ಕಟ್ಟೋ ಇಂಡಸ್ಟ್ರಿ ಹೇಗಿದೆ ಅದ್ರ ಬಗ್ಗೆ ಈ ಎಪಿಸೋಡ್ ನಲ್ಲಿ ಹೇಳ್ತೀವಿ. ಏನೆಲ್ಲ ಟ್ರೆಂಡ್ ಇದೆ, ಡೇಟಾ ಯಾವ ರೀತಿ ಇಂಪ್ರೂವ್ ಆಗಿದೆ, ಹಾಗೆ ಏನೆಲ್ಲ ಆಪರ್ಚುನಿಟೀಸ್ಗಳು ಇದಾವೆ ಅನ್ನೋದು ಕೂಡ ನೋಡ್ಕೊಂಬರೋಣ. ನೋಡಿ, ನಾವು ಈ ಎಪಿಸೋಡ್ ನ ಯಾವ ರೀತಿ ಸ್ಟ್ರಕ್ಚರ್ ಮಾಡಿದೀವಿ ಅಂತಂದ್ರೆ, part one global ship building landscape, ಈ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಳ್ಳೋಣ. ಇದರ ಡಿಮ್ಯಾಂಡ್ ಡ್ರೈವರ್ಸ್ ಮತ್ತೆ ಈಗಿನ ಬೂಮ್ ಬಗ್ಗೆನೂ ಕೂಡ ಗೊತ್ತಾಗತ್ತೆ. ಪಾರ್ಟ್ ಟೂ ಅಲ್ಲಿ ಇಂಡಿಯನ್ ಶಿಪ್ ಬಿಲ್ಡಿಂಗ್ ಸೆಕ್ಟರ್ ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡೋಣ. ಕೀ ಪ್ಲೇಯರ್ಸ್ ಯಾವ ರೀತಿ ಇರ್ತಾರೆ, ಗೌರ್ಮೆಂಟ್ ಪಾಲಿಸಿ ಶಿಫ್ಟ್ ಯಾವ ರೀತಿ ಇರುತ್ತೆ, ಹಾಗೆ ಅದಾನಿ ಗ್ರೂಪ್ ಇದರಲ್ಲಿರೋದು ಕೂಡ. ಪಾರ್ಟ್ ತ್ರೀ ಅಲ್ಲಿ ಇಲ್ಲಿನ ಚಾಲೆಂಜಸ್ಗಳು ಕೂಡ ಇದೆ. ಯಾಕೆ ಅಂತಂದ್ರೆ ನಾವು ನಿಮ್ಗೆ ಪೂರ್ತಿ ಮಾಹಿತಿನ ಕೊಡ್ಬೇಕು. ಸೊ ಶುರು ಮಾಡೋಣವಾ? ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರಿಗೆ ತುಂಬಾ ಚೆನ್ನಾಗಿತ್ತು. ಪ್ರಪಂಚದಲ್ಲಿ ಶಿಪ್ ಯಾರ್ಡ್ಸ್ ಅಂದ್ರೆ two naught four billion dollars order ಅನ್ನ ರಿಸೀವ್ ಮಾಡಿದ್ರು ಕೂಡ ಕಳೆದ ಹದಿನೇಳು ವರ್ಷದಲ್ಲಿ ಇದು ಜಾಸ್ತಿ ಆರ್ಡರ್ ಅಂತ ಕ್ರಿಸಿಲ್ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಇಂಡಸ್ಟ್ರಿ ಡೌನ್ ಆಗಿತ್ತು ಕೂಡ. ಇನ್ನು ತುಂಬಾ ಕಂಪನಿಗಳು ಸಣ್ಣ ಆದ್ವು, ಹಾಗೇನೆ ಕೆಲವು ಮುಚ್ಚ್ ಕೂಡ ಹೊರಟೋಯ್ತು. ಇನ್ನು ಎರಡ್ ಸಾವಿರದ ಏಳರಲ್ಲಿ ಸೆವೆನ್ ಹಂಡ್ರೆಡ್ ಶಿಪ್ ಯಾರ್ಡ್ ಇತ್ತು, ಆದ್ರೆ ಈಗ ತ್ರೀ ಹಂಡ್ರೆಡ್ ಮಾತ್ರ ಇರೋದು. ಇಂಡಸ್ಟ್ರಿಗೆ ಇಷ್ಟೊಂದು ದಿನ ಯಾಕೆ ಕಷ್ಟ ಆಯ್ತು ಮತ್ತೆ ಏಕಾಏಕಿ ಏನ್ ಚೇಂಜ್ ಆಗೋಯ್ತು? ಇದಕ್ಕೆ ಹಡಗು ಕಟ್ಟೋ ಸೈಕ್ಲಿಕಲ್ ನೇಚರ್ ಅಂತ ಕಾರಣ ಅಂತ ಹೇಳ್ತಾರೆ. ಎಲ್ಲಾ ಇಂಡಸ್ಟ್ರಿನೂ ಕೂಡ ಲಾಂಗ್ ಸೈಕಲ್ ಮೇಲೆ ನಡೆಯುತ್ತೆ ಅಲ್ವಾ? ಈಗ ಶಿಪ್ಸ್ ಟ್ವೆಂಟಿ ಟು ಥರ್ಟಿ ವರ್ಷದೊಳಗಡೆ ಇರುತ್ತೆ. ಈಗ ನಾವೇನಾದ್ರೂ ಈ ಶಿಪ್ಸ್ಗಳನ್ನ ರೀಪ್ಲೇಸ್ ಮಾಡೋದಕ್ಕೆ ಬೇಕಾಗತ್ತೆ ಅಂತ ಅನ್ಕೊಳ್ಳಿ. ಅದಕ್ಕೆ ಡಿಮ್ಯಾಂಡ್ ಅನ್ನ ನಾವು ನೋಡಿದಾಗ ಎರಡರಿಂದ ಮೂರು ದಶಕಗಳಲ್ಲಿ ಜಾಸ್ತಿ ಆಗತ್ತೆ. ಈ ಒಂದು ಹಿಸ್ಟಾರಿಕಲ್ ಚಾರ್ಟ್ ನ ನಾವು ನೋಡಿದಾಗ ನಮ್ಗೇನ್ ಅರ್ಥ ಆಗತ್ತೆ ಗೊತ್ತಾ? ಮೊದಲನೇ ವರ್ಲ್ಡ್ ವಾರ್ ಇಂದ ಇಲ್ಲಿವರೆಗೂ ಕೂಡ ಟ್ರೇಡ್ ಎಕ್ಸ್ಪ್ಯಾನ್ಷನ್ ಹೇಗ್ ಆಗುತ್ತೋ ಅದನ್ನ ನೋಡ್ಬೋದು. ಓವರ್ ಕೆಪಾಸಿಟಿ ಆದ್ಮೇಲೆ ಸ್ಲಂಪ್ ಆಗತ್ತೆ, ಆಮೇಲೆ ಡಿಮ್ಯಾಂಡ್ ಬರುತ್ತೆ. ಎಕ್ಸಾಂಪಲ್ ನೋಡೋದಾದ್ರೆ ನೈನ್ಟೀನ್ ಸೆವೆಂಟಿ ಫೋರ್ ಇಂದ ನೈನ್ಟೀನ್ ಏಯ್ಟಿ ಸೆವೆನ್ ರವರೆಗೆ ಈ ಒಂದು ಸೆಕ್ಟರ್ ಓವರ್ ಕೆಪಾಸಿಟಿ ಮತ್ತೆ ಗ್ಲೋಬಲ್ ಟ್ರೇಡ್ ಸ್ಲೋ ಡೌನ್ ಅನ್ನ ಅನುಭವಿಸಿತ್ತು. ಅದಕ್ಕೆ ಶಿಪ್ಸ್ ಜಾಸ್ತಿ ದಿನ ಇತ್ತು ಕೂಡ, ಅದಕ್ಕೆ ಡಿಮ್ಯಾಂಡ್ ಕೂಡ ಕಮ್ಮಿ ಆಗ್ತಾ ಇತ್ತು. ಇನ್ನು ಎರಡ್ ಸಾವಿರದ ಎಂಟರ ಫೈನಾನ್ಷಿಯಲ್ ಕ್ರೈಸಿಸ್ ನಂತರ ಗ್ಲೋಬಲ್ ಎಕನಾಮಿ ಡೌನ್ ಆಗೋದಕ್ಕೆ ಈ ಒಂದು ಶಿಪ್ಪಿಂಗ್ ಆಕ್ಟಿವಿಟಿ ಕೂಡ ಕಮ್ಮಿ ಆಗೋಯ್ತು. ಇನ್ನು ಆರ್ಡರ್ ಮತ್ತೆ ಶಿಪ್ ಡೆಲಿವರಿನ ನಾವು ನೋಡಿದಾಗ ಇದ್ರ ನಡುವೆ ಎರಡರಿಂದ ಮೂರು ವರ್ಷ ಗ್ಯಾಪ್ ಇರೋದ್ರಿಂದ ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಶಿಪ್ ಬಿಲ್ಡಿಂಗ್ ಸೆಕ್ಟರ್ ಏನಿರುತ್ತೆ ಅದು ಕೂಡ ಡೌನ್ ಆಗೋಯ್ತು. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಎಲ್ಲಾನು ಕೂಡ ಉಲ್ಟಾ ಆಗೋಗಿದೆ ನೋಡಿ. ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ಆದ್ರೆ ಯಾಕೆ ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಡಿಮ್ಯಾಂಡ್ ಜಾಸ್ತಿ ಆಗ್ತಿರೋದಕ್ಕೆ ಎರಡು ಮುಖ್ಯ ಕಾರಣಗಳಿದೆ. ಕಾರಣ ಒಂದು, ರಿಪ್ಲೇಸ್ಮೆಂಟ್ ಡಿಮ್ಯಾಂಡ್. ಈಗ ಇರೋ ತುಂಬಾ ಶಿಪ್ಸ್ ಗಳನ್ನ ನಾವು ನೋಡಿದಾಗ ಎರಡ್ ಸಾವಿರ ಇಸ್ವಿಯಲ್ಲಿ ಕಟ್ಟಿದ್ದು ಅಲ್ವಾ, ಈಗ fifty three percent global fleet ಬಂದಿರೋದ್ರಿಂದ ಇಪ್ಪತ್ತು ವರ್ಷ ಹಳೇದು ಅಂತಾನೆ ಹೇಳ್ಬೋದು. ಅದಕ್ಕೆ ಶಿಪ್ ಯಾರ್ಡ್ಸ್ಗೆ ಈ ರಿಪ್ಲೇಸ್ಮೆಂಟ್ಗಾಗಿ ತುಂಬಾ ಆರ್ಡರ್ಸ್ಗಳು ಜಾಸ್ತಿ ಬರ್ತಾ ಇದೆ. ಕಾರಣ ಎರಡು, the shift to greener ships. ನೋಡಿ, ಹಳೆ ಶಿಪ್ಸ್ಗಳು ಪೊಲ್ಯೂಷನ್ಸ್ ಅನ್ನ ಜಾಸ್ತಿ ಮಾಡತ್ತೆ. ಅವ್ರುಗಳು ಏನ್ ಮಾಡ್ತಾರೆ, ಹಳೆ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ತಿರ್ತಾರೆ ಮತ್ತೆ ಫಾಸಿಲ್ ಫ್ಯೂಯಲ್ ನ ಜಾಸ್ತಿ ಯೂಸ್ ಮಾಡ್ತಾರೆ ಕೂಡ. International maritime organisation I M O ಅಂತ ಏನ್ ಕರಿತೀವಿ, ಎರಡ್ ಸಾವಿರದ ಮೂವತ್ತರ ವೇಳೆಗೆ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ಸ್ ಅನ್ನ ಥರ್ಟಿ ಪರ್ಸೆಂಟ್ ಕಮ್ಮಿ ಮಾಡ್ಬೇಕು ಅಂತ ಟಾರ್ಗೆಟ್ ಮಾಡ್ಕೊಂಡಿದೆ. ಈ ಗೋಲ್ ತಲುಪೋದಕ್ಕೆ ಶಿಪ್ಪಿಂಗ್ ಕಂಪನಿಗಳು ಅವರ ಒಂದು ಫ್ಲೀಟ್ ನ ಮಾಡರ್ನೈಸ್ ಮಾಡ್ತಿದ್ದಾರೆ ಕೂಡ. ಇನ್ನು ಪರಿಸರಕ್ಕೆ ಫ್ರೆಂಡ್ಲಿ ಆಗಿರೋ ಈ ಫ್ಯೂಯಲ್ ಎಫಿಷಿಯಂಟಿ ಶಿಪ್ಸ್ ಅನ್ನು ಕೂಡ ನೋಡಿದಾಗ ಆರ್ಡರ್ಸ್ಗಳು ತಗೊಳ್ತಾ ಇದ್ದಾರೆ. ಗ್ಲೋಬಲ್ ಕಾಂಟೆಕ್ಸ್ಟ್ ನ ಸೆಟ್ ಮಾಡೋದಕ್ಕೆ ಇದು ಫಸ್ಟ್ ಪಾರ್ಟ್ ಆಯ್ತು. ಮುಂದಿನ ಭಾಗದಲ್ಲಿ ಇಂಡಿಯಾದ ಬಗ್ಗೆ ಮಾತಾಡ್ತಾ ಬರೋಣ. ನೋಡಿ, ನಮ್ಮ ಇಂಡಿಯಾ ಹಡಗು ಕಟ್ಟೋದ್ರಲ್ಲಿ ಯಾಕಿನ್ನೂ ಹಿಂದೆ ಇದೆ, ಹಾಗೇನೆ ಈ ಸ್ಟಾಕ್ ರ್ಯಾಲಿ ಜಾಸ್ತಿ ಆಗೋದಕ್ಕೆ ಕಾರಣ ಏನು, ಇನ್ನು ಇಂಡಿಯನ್ ಗವರ್ಮೆಂಟ್ ಮತ್ತೆ ಅದಾನಿ ತರ ಕಂಪನಿಗಳು ಇದರಲ್ಲಿ ಏನ್ ರೋಲ್ ಅನ್ನ ಪ್ಲೇ ಮಾಡ್ತಿದ್ದಾರೆ. ಸರಿ, ಹೊಸ ಶಿಪ್ಗೆ ಯಾಕೆ ಜಾಸ್ತಿ ಡಿಮ್ಯಾಂಡ್ ಇದೆ, ಯಾರು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಆದ್ರೆ ಇದ್ರ ಬಗ್ಗೆ ನಾವು ತಿಳ್ಕೊಂಡ ಹಾಗೆ ನಮ್ಗೆ ಒಳಗಡೆ ಇರುವಂತಹ ವಿಷಯಗಳು ಕೂಡ ಗೊತ್ತಾಗತ್ತೆ ಅಲ್ವಾ? ಬನ್ನಿ ಸ್ಟೆಪ್ ಬೈ ಸ್ಟೆಪ್ ಏನು ಅಂತ ನೋಡೋಣ. ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ರೆಡ್ ಸಿ ಕ್ರೈಸಿಸ್ ಬಗ್ಗೆ ನಾವು ಮಾತಾಡ್ಬೇಕು. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಹೌತಿ ರೆಬೆಲ್ಸ್ ನಾವು ನೋಡಿದಾಗ ಈ ರೆಡ್ ಸೀಲಿ ಶಿಪ್ಗಳಿಗೆ ದಾಳಿ ಮಾಡೋದಕ್ಕೆ ಶುರು ಮಾಡಿದ್ರು. ಇಸ್ರೇಲ್ ಹಮಾಸ್ ಯುದ್ಧದಲ್ಲಿ ನಾವು ನೋಡಿದಾಗ ಹಮಾಸ್ಗೆ ಸಪೋರ್ಟ್ ಮಾಡೋದಕ್ಕೆ ಇಂಟರ್ನ್ಯಾಷನಲ್ ಶಿಪ್ಪಿಂಗ್ ತೊಂದರೆ ಕೊಟ್ಟು ಇಸ್ರೇಲ್ನ ಪ್ರೆಷರ್ ಹಾಕೋದು ಅವರ ಉದ್ದೇಶವಾಗಿತ್ತು ಅಲ್ವಾ? ಇದರಿಂದ ಒಂದೂ ಕೂಡ ಕೀ ಗ್ಲೋಬಲ್ ಟ್ರೇಡ್ ರೂಟ್ ನ ನಾವು ನೋಡಿದಾಗ ಸೇಫ್ ಆಗಿರ್ಲಿಲ್ಲ. ಹಡಗುಗಳು ಬೇರೆ ದಾರಿಯಲ್ಲಿ ಹೋಗೋದಕ್ಕೆ ಶುರು ಮಾಡಿದ್ರು. ಇದರ ಪರಿಣಾಮವಾಗಿ ಶಿಪ್ಸ್ ತಲುಪೋದಕ್ಕೆ ಜಾಸ್ತಿ ಟೈಮ್ ತಗೊಳ್ತಾ ಇತ್ತು. ಅದಕ್ಕೆ ಶಿಪ್ಪಿಂಗ್ ಕೆಪಾಸಿಟಿ ಕಮ್ಮಿ ಇತ್ತು ಕೂಡ. ಇನ್ನು ಸಪ್ಲೈ ಕಮ್ಮಿ ಆದ್ರೆ ಏನಾಗತ್ತೆ, ಈ ಫ್ರೈಟ್ ಅಂತ ಏನ್ ಹೇಳ್ತೀವಿ ಅದರ ಪ್ರೈಸಸ್ ಗ್ರಾಜ್ಯುಲಿ ಇನ್ಕ್ರೀಸ್ ಆಗತ್ತೆ. ಇನ್ನು ಶಿಪ್ಪಿಂಗ್ ಕಂಪನಿಗಳಿಗೆ ತುಂಬಾ ಲಾಭ ಬರೋದಕ್ಕೆ ಶುರುವಾಯ್ತು. ಇನ್ನು ಮಾಸ್ಕ್ ಒಂದು ದೊಡ್ಡ ಶಿಪ್ಪಿಂಗ್ ಕಂಪನಿ ಕೂಡ. ಅವರ ಒಂದು ಇ ಬಿ I T ಅಂದ್ರೆ earnings before interest and tax ಅನ್ನು ನಾವು ನೋಡಿದಾಗ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಜಂಪ್ ಆಯ್ತು. ಸಾಮಾನ್ಯವಾಗಿ ಶಿಪ್ಪಿಂಗ್ ಕಂಪನಿಗಳಿಗೆ ಇ ಬಿ I T ಸರಿ ಸುಮಾರು ನೋಡಿದಾಗ ಇದರ ರೆವಿನ್ಯೂ ಅಲ್ಲಿ ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ಇರುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಲೆವೆನ್ ಪರ್ಸೆಂಟ್ಗೆ ಏರ್ತು. ಹಾಗೇನೆ ದುಡ್ಡು ಜಾಸ್ತಿ ಬರೋದ್ರಿಂದ ಕಂಪನಿಗಳಿಗೆ ಗ್ರಾಜ್ಯುಲಿ ಕಾನ್ಫಿಡೆನ್ಸ್ ಜಾಸ್ತಿ ಬಂತು. ಹಾಗೇನೆ ಕೆಪೆಕ್ಸ್ ಬಡ್ಜೆಟ್ಸ್ ನಾವು ನೋಡಿದಾಗ ಅದು ಕೂಡ ಜಾಸ್ತಿ ಮಾಡಿದ್ದಾರೆ. ಇದರಿಂದ ಶಿಪ್ ಆರ್ಡರ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಶಿಪ್ ಬಿಲ್ಡಿಂಗ್ ಸೆಕ್ಟರ್ಸ್ಗೆ ಲಾಭ ಜಾಸ್ತಿ ಬರ್ತಿರೋದು. ಎಲ್ಲಾ ವಿಷಯಗಳನ್ನ ನೋಡಿದ್ರೆ ಶಿಪ್ ಬಿಲ್ಡಿಂಗ್ ಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಅಲ್ವಾ? ಹಳೆ ಹಡಗುಗಳು ಹಳೆ ತಂತ್ರಜ್ಞಾನದಿಂದ ಕೆಲಸವನ್ನ ಮಾಡುತ್ತೆ. ಇನ್ನು ಗ್ರೀನ್ ರೆಗ್ಯುಲೇಷನ್ಸ್ ನಾವು ನೋಡಿದಾಗ ಮಾಡರ್ನ್ ಶಿಪ್ಗೆ ಪ್ರೋತ್ಸಾಹನೂ ಕೂಡ ಕೊಡುತ್ತೆ. ಹಾಗೇನೆ ಜಿಯೋ ಪಾಲಿಟಿಕಲ್ ಟೆನ್ಷನ್ಸ್ ಕೂಡ ಇದರ ಒಂದು ಫ್ರೈಟ್ ಪ್ರೈಸಸ್ ಜಾಸ್ತಿ ಮಾಡುತ್ತೆ.
ಆದ್ರಿಂದ ಲಾಭ ಜಾಸ್ತಿಯಾಗಿ ಶಿಪ್ ಆರ್ಡರ್ಸ್ ಕೂಡ ಗ್ರಾಜುಲಿ ಜಾಸ್ತಿ ಆಗತ್ತೆ. ಇದರಿಂದ ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರಿಗೆ ತುಂಬಾನೇ ಆಪರ್ಚುನಿಟೀಸ್ ಕೂಡ ಸಿಗತ್ತೆ ನೋಡಿ. ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಈ ಬೂಮ್ ನಿಂದ ಬರೀ ಮೂರು ದೇಶಗಳಿಗೆ ಮಾತ್ರ ಲಾಭ ಜಾಸ್ತಿ ಬರ್ತಿರೋದು: ಚೈನಾ, ಸೌತ್ ಕೊರಿಯಾ, ಜಪಾನ್. ಈ ಮೂರು ದೇಶಗಳು ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಮಾರ್ಕೆಟ್ಸ್ ನ ನೈಂಟಿ ತ್ರೀ ಪರ್ಸೆಂಟ್ ಕಂಟ್ರೋಲ್ ಮಾಡ್ತಿದೆ. ಇನ್ನು ಚೈನಾ ಒಂದು ಫಿಫ್ಟಿ ತ್ರೀ ಪರ್ಸೆಂಟ್ ಶೇರ್ ಅನ್ನ ಹೊಂದಿದೆ ನೋಡಿ. ಸೌತ್ ಕೊರಿಯಾ ಮತ್ತೆ ಜಪಾನ್ ಇದಾದ್ಮೇಲೆ ಬರೋದು. ಚೈನಾ ಈ ಇಂಡಸ್ಟ್ರಿನ ಹೇಗ್ ಡಾಮಿನೇಟ್ ಮಾಡ್ತು? ಅದಕ್ಕೆ ಮೂರು ಕಾರಣಗಳಿದೆ. ಕಾರಣ ಒಂದು, ಚೀಪ್ ಲೇಬರ್. ಕ್ರಿಸಿಲ್ ಪ್ರಕಾರ ಲೇಬರ್ ಕಾಸ್ಟ್ ನಾವು ನೋಡಿದಾಗ ಇದು ಕಮ್ಮಿ ಇರೋದ್ರಿಂದ ಶಿಪ್ ಬಿಲ್ಡಿಂಗ್ ಕಂಪ್ನಿಗಳು ಯುರೋಪ್ನಿಂದ ಏಷ್ಯಾಗೆ ಈ ಶಿಫ್ಟ್ ಆಗ್ತಿದ್ದಾರೆ. ಅದರಲ್ಲೂ ಕೂಡ ಚೈನಾಗೆನೆ ಅವ್ರು ಹೋಗ್ತಿರೋದು. ಶಿಪ್ ಬಿಲ್ಡಿಂಗ್ ಬರೀ ಲೇಬರ್ ಬಗ್ಗೆ ಅಲ್ಲ, ಇದಕ್ಕೆ ಕ್ಯಾಪಿಟಲ್ ಇಂಟೆನ್ಸಿವ್ ಇಂಡಸ್ಟ್ರಿನೂ ಕೂಡ ತುಂಬಾನೇ ಜಾಸ್ತಿ ಬೇಕಾಗತ್ತೆ. ಒಂದು ಶಿಪ್ ಕಟ್ಟೋದಕ್ಕೆ ಏನಿಲ್ಲ ಅಂದ್ರೂ ಕೂಡ ಎರಡರಿಂದ ಮೂರು ವರ್ಷ ತಗೊಳ್ಬೋದು. ಅಂದ್ರೆ ವರ್ಷಾನುಗಟ್ಲೆ ಲೇಬರ್ಗೆ ದುಡ್ಡು ಕೊಡಬೇಕು, ಅದು ದುಬಾರಿ ಆದಂತಹ ಇಕ್ವಿಪ್ಮೆಂಟ್ ನು ಯೂಸ್ ಮಾಡ್ಕೋಬೇಕು. ಇನ್ನು ದುಡ್ಡು ಸಿಗೋದಕ್ಕೆ ವರ್ಷಗಳು ಕೂಡ ಬೇಕಾಗತ್ತಲ್ವಾ? ಈ ತರದ ಒಂದು ವರ್ಕಿಂಗ್ ಕ್ಯಾಪಿಟಲ್ ಸೈಕಲ್ ನ ನೋಡಿದಾಗ ಹಾಗೆ ಕ್ಯಾಪಿಟಲ್ ರಿಸ್ಕ್ ನಿಂದ ತುಂಬಾ ಜನ ಇನ್ವೆಸ್ಟ್ ಮಾಡೋದಕ್ಕೆ ಭಯ ಪಡ್ತಾರೆ. ಕಾರಣ ಎರಡು, ಈಸಿ ಫೈನಾನ್ಸಿಂಗ್. ಚೈನಾ ಇಲ್ಲಿ ಮುಂದೆ ಬಂದಿದೆ ಅಂತ ನಮಗೆ ಗೊತ್ತಾಯ್ತು. ಇನ್ನು ಗವರ್ಮೆಂಟ್ ಈ ಇಂಡಸ್ಟ್ರಿಗೆ ಸಾಲನ ಕೊಟ್ಟಾಗ, ಇನ್ನು ಟ್ಯಾಕ್ಸ್ ಕನ್ಸೆಷನ್ಸ್ ನ ನೋಡಿದಾಗ, ಮತ್ತೆ ಈಸಿ ಡೆಟ್ ಸ್ಟ್ರಕ್ಚರ್ ನಿಂದ ಸಪೋರ್ಟ್ ಮಾಡಿದೆ ಕೂಡ. ಇನ್ನು ಸೌತ್ ಕೊರಿಯಾ ಮತ್ತೆ ಜಪಾನ್ ಕೂಡ ಇದೇ ತರದ ಫೈನಾನ್ಷಿಯಲ್ ಸಪೋರ್ಟ್ ಅನ್ನ ಕೊಡ್ತಾ ಬಂದಿದೆ. ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಗಳು ಕಮ್ಮಿ ಮಾಡ್ತಿರೋದ್ರಿಂದ ಕಂಪನಿಗಳು ಇದರ ಒಂದು ಉದ್ದಿಮೆ ಏನಿರುತ್ತೆ ಅದನ್ನ ನಡೆಸಿ ಬೆಳೆಸೋದಕ್ಕೆ ಸಾಧ್ಯ ಆಯ್ತು. ಹಾಗೇನೆ ನಾವು ಗ್ಲೋಬಲ್ ಡಿಮ್ಯಾಂಡ್ ಜಾಸ್ತಿ ಆದ್ರೂನು ಕೂಡ ಚೈನಾ ಆಗಿರ್ಬೋದು, ಸೌತ್ ಕೊರಿಯಾ ಮತ್ತೆ ಜಪಾನ್ ಮಾತ್ರ ಅದರಿಂದ ಲಾಭನ ಪಡ್ಕೊಳ್ತಿರೋದು. ಇದೆಲ್ಲ ಒಂದು ವಿಡಿಯೋಲಿ ನಾವು ಕವರ್ ಮಾಡ್ತಿದೀವಿ. ಮುಂದಿನ ವಿಡಿಯೋದಲ್ಲಿ ಇಂಡಿಯಾದ ಕತೆ ಏನು ಅಂತಾನು ಕೂಡ ನಾನು ನಿಮ್ಮ ಹತ್ರ ಹೇಳ್ತೀನಿ. ನೋಡಿ, ಗ್ಲೋಬಲ್ ಮಾರ್ಕೆಟ್ ಶೇರ್ ಕಮ್ಮಿ ಇದ್ರೂ ಕೂಡ ಇಂಡಿಯನ್ ಶಿಪ್ ಬಿಲ್ಡಿಂಗ್ ಈ ಒಂದು ಸ್ಟಾಕ್ಸ್ ಯಾಕೆ ಬೆಳೀತಾ ಇದೆ? ಇಲ್ಲಿ ನಾವು ಕ್ಲಿಯರ್ ಆಗಿ ನೋಡಿದ್ರೆ ಗವರ್ಮೆಂಟ್ ಮತ್ತೆ ಪ್ರೈವೇಟ್ ಪ್ಲೇಯರ್ಸ್ ಏನ್ ಮಾಡ್ತಿದ್ದಾರೆ, ಹಾಗೆ ಇನ್ವೆಸ್ಟರ್ಸ್ಗೆ ಮುಂದೆ ಸಿಗುವಂತಹ ಆಪರ್ಚುನಿಟಿ ಆಗಿರ್ಬೋದು ಮತ್ತೆ ರಿಸ್ಕ್ ಬಗ್ಗೆ ನಾವು ಹೇಗೆ ತಿಳ್ಕೊಳ್ಳೋದು. ಚೈನಾ ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಅಲ್ಲಿ ಲೀಡರ್ ಆಗಿರೋಕೆ ಮೂರನೇ ಕಾರಣವನ್ನೇ ನಾವು ನೋಡ್ಬೇಕಾಗತ್ತೆ, ಅವರ ಒಂದು ಆನ್ಸಿಲರಿ ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಕಾರಣ. ಒಂದು ಶಿಪ್ ಕಟ್ಟೋದಕ್ಕೆ ಮುನ್ನೂರಿಂದ ನಾನೂರು ಬೇರೆ ಬೇರೆ ಕಾಂಪೊನೆಂಟ್ಸ್ ಮತ್ತೆ ರಾ ಮೆಟೀರಿಯಲ್ಸ್ ಬೇಕಾಗತ್ತೆ. ಚೈನಾ ಅವರಷ್ಟಕ್ಕೆ ಅವರೇ ತಯಾರಿಸ್ತಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ನೋಡಿದಾಗ ಚೈನಾ ತನ್ನ ಶಿಪ್ ಬಿಲ್ಡಿಂಗ್ಗೆ ನೈಂಟಿ ಪರ್ಸೆಂಟ್ ಇನ್ಪುಟ್ಸ್ ಅನ್ನ ಅವರೇ ಪ್ರೊಡ್ಯೂಸ್ ಮಾಡ್ತಿದ್ರು. ಬೇರೆ ಯಾವ ದೇಶದಲ್ಲೂ ಕೂಡ ಈ ರೀತಿ ಇರಲಿಲ್ಲ. ಚೈನಾಗೆ ಇದರಿಂದ ಕಾಸ್ಟ್ ಮತ್ತೆ ಟೈಮ್ ಬೆನಿಫಿಟ್ ಸಿಗ್ತಿದೆ, ಮತ್ತೆ ಈ ಇಂಡಸ್ಟ್ರಿಯಲ್ಲಿ ಗ್ಲೋಬಲ್ ಪವರ್ ಹೌಸ್ ಕೂಡ ಆಗಿದೆ ನೋಡಿ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಟ್ರೇಡ್ ವಾರ್ ನಡೀತಿದ್ರು ಕೂಡ ಇಂಡಿಯಾಗೆ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ ಗೊತ್ತಾ? ಇಂಡಿಯಾದ ಹಡಗು ಕಟ್ಟೋ ಇಂಡಸ್ಟ್ರಿನ ಹತ್ರದಿಂದ ನೋಡ್ಕೊಂಬರೋಣ. ನೋಡಿ, ಇಂಡಿಯಾದ ಈಗಿನ ಪೊಸಿಷನ್ ನಾವು ನೋಡಿದಾಗ ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ನಲ್ಲಿ ಮಾರ್ಕೆಟ್ ಏನಿದೆ, ಇದು ಇಂಡಿಯಾದ ಶೇರ್ ಅನ್ನ ಎಷ್ಟಿರ್ಸಿದೆ ಅಂದ್ರೆ ಒನ್ ಪರ್ಸೆಂಟ್ ಇಂದ ಕಮ್ಮಿ ಇದೆ ಅಂತ. ನಾವು ಇಪ್ಪತ್ತನೇ ರ್ಯಾಂಕ್ ನಲ್ಲಿದ್ದೀವಿ. ಇನ್ನು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ನಾವು ನೋಡಿದಾಗ ಡೆವಲಪ್ಡ್ ನೇಷನ್ ಆಗ್ಬೇಕು ಅಂತಾನೂ ಕೂಡ ಅನ್ಕೊಂಡಿದೀವಿ. ಆದ್ರೆ ನಮಗ್ ಬೇಕಾಗಿರೋಷ್ಟು ಈ ಶಿಪ್ಸ್ಗಳು ನಾವೇ ಕಟ್ಟೋದಕ್ಕಾಗ್ತಿಲ್ಲ. ರಿಯಾಲಿಟಿ ಇದೆ ನೋಡಿ.
ಇಂಡಿಯಾ ಗ್ಲೋಬಲ್ ಕಾರ್ಗೋನ ನಾವು ನೋಡಿದಾಗ ಟೂ ಪರ್ಸೆಂಟ್ ಹ್ಯಾಂಡಲ್ ಮಾಡುತ್ತೆ. ಆದ್ರೆ ನಮ್ಮ ಹತ್ರ ಪ್ರಪಂಚದ one point two percent ships ಅಷ್ಟೇ ಇರೋದು. ಅದಕ್ಕೆ ಇಂಡಿಯಾದ ನೈಂಟಿ ಫೈವ್ ಪರ್ಸೆಂಟ್ ಇಂಟರ್ನ್ಯಾಷನಲ್ ಕಾರ್ಗೋನ ಬೇರೆ ದೇಶದ ಶಿಪ್ಸ್ ತೆಗೆದುಕೊಂಡು ಹೋಗ್ತವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾವು ಕೇವಲ ಸಮುದ್ರ ಸರಕು ಸಾಗಾಣಿಕೆ ಶುಲ್ಕಕ್ಕೆ ಸೆವೆಂಟಿ ಫೈವ್ ಬಿಲಿಯನ್ ಡಾಲರ್ಸ್ ಅನ್ನ ಕಟ್ಟಿದೀವಿ ಗೊತ್ತಾ? ಅಂದ್ರೆ ಬೇರೆ ಬೇರೆ ಕಡೆ ನಾವು ನೋಡಿದಾಗ ಈ ಶಿಪ್ಪಿಂಗ್ ರಿಲೇಟೆಡ್ ಕಾಸ್ಟ್ ಅನ್ನ ಸೇರ್ಸಿದ್ರೆ ನಾವು ವರ್ಷಕ್ಕೆ ಸುಮಾರು ನೈಂಟಿ ಬಿಲಿಯನ್ ಡಾಲರ್ಸ್ ಖರ್ಚನ್ನ ಮಾಡ್ತಾ ಇದೀವಿ. ಇದು ತುಂಬಾ ದೊಡ್ಡ ಔಟ್ಫ್ಲೋ. ಇದರಿಂದ ನಮ್ಗೆ ತುಂಬಾನೇ ನಷ್ಟ ಆಗ್ತಿದೆ. ಹೌದು, ಹಿಂದೆ ಯಾವತ್ತೂ ಕೂಡ ಈ ರೀತಿ ಆಗಿರ್ಲಿಲ್ಲ. ಇಂಡಿಯಾಗೆ ದೊಡ್ಡ ಮ್ಯಾರಿಟೈಮ್ ಲೆಗೆಸಿ ಇದೆ. ಎರಡ್ ಸಾವಿರದ ನಾನೂರು ಬಿ ಸಿ ಇ ಅಲ್ಲಿ ನಾವು ನೋಡಿದಾಗ ಹರಪ್ಪನ್ ಪೋರ್ಟ್ ಆಫ್ ಲೋಥಲ್ ಅಂದ್ರೆ ಈ ಮ್ಯಾರಿಟೈಮ್ ನಲ್ಲಿ ಟ್ರೇಡ್ ನಡೀತಾ ಇತ್ತು. ಇನ್ನು ಚೋಳರ ಕಾಲದಲ್ಲಿ ಇಂಡಿಯಾಗೆ ಸೌತ್ ಈಸ್ಟ್ ಏಷ್ಯಾ ತಲುಪುವಂತಹ ಒಂದು ನ್ಯಾವಲ್ ಫ್ಲೀಟ್ ಇತ್ತು. ಇನ್ನು ಮಧ್ಯಕಾಲೀನ ಯುಗದಲ್ಲಿ ನಾವು ನೋಡಿದಾಗ ಸೂರತ್ ಮತ್ತೆ ವಿಶಾಖಪಟ್ಟಣಂ ತರ ಒಂದು ಪೋರ್ಟ್ ಶಿಪ್ ಬಿಲ್ಡಿಂಗ್ ಕೂಡ ಹಬ್ ಆಗಿದ್ವು. ಈಗ ಯುರೋಪಿಯನ್ ಟ್ರಾವೆಲರ್ಸ್ ಇಂಡಿಯನ್ ಒಂದು ಹ್ಯಾಂಡ್ ಕ್ರಾಫ್ಟೆಡ್ ಶಿಪ್ಸ್ ಗಳ ಕ್ವಾಲಿಟಿನೂ ಕೂಡ ಮೆಚ್ಕೊಂಡಿದ್ದಾರೆ. ಇನ್ನು ಬ್ರಿಟಿಷ್ ಆಕ್ರಮಣದಿಂದ ಇಂಡಿಯಾದ ಹಡಗು ಕೂಡ ನಿರ್ಮಾಣ ಕೆಟ್ಟದಾಗೋಯ್ತು. ಎಲ್ಲರ ಹತ್ರ ನಾವು ಹೋರಾಡ್ಕೊಂಡು ನಮ್ಗೆ ಸ್ವತಂತ್ರ ಸಿಕ್ಕಾದ್ಮೇಲೆ ಪ್ರಪಂಚ ತುಂಬಾನೇ ಮುಂದೆ ಹೋಗಿತ್ತು. ಮತ್ತೆ ನಾವಿನ್ನು ಟ್ರೈ ಮಾಡ್ತಿದೀವಿ ಅಷ್ಟೇ. ಆದ್ರೆ ಈಗ ವಿಷಯ ಚೇಂಜ್ ಆಗ್ತಿದೆ. ಇಂಡಿಯಾಗೆ ಮತ್ತೆ ಶಿಪ್ ಬಿಲ್ಡಿಂಗ್ಸ್ಗೆ ಬರೋಕೆ ಒಂದು ಚಾನ್ಸ್ ಸಿಕ್ಕಿದೆ ಗೊತ್ತಾ? ಟ್ರೇಡ್ ವಾರ್ ಅದಕ್ಕೆ ಕಾರಣ ಆಗ್ಬೋದು. ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ U S trade representative China ಹೇಗೆ ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರಿನ ಡಾಮಿನೇಟ್ ಮಾಡಿದೆ ಅನ್ನೋದ್ರ ಬಗ್ಗೆ ಒನ್ ಏಯ್ಟಿ ಟೂ ಪುಟಗಳ ರಿಪೋರ್ಟ್ ಅನ್ನ ಪ್ರಕಟಣೆ ಮಾಡಿದೆ. ನೋಡಿ, ಅಮೆರಿಕಾದ vice president J D Vance ಚೈನಾದ ಒಂದು ಕಂಪನಿ ಒಂದು ವರ್ಷದಲ್ಲಿ ಎಷ್ಟು ಕಮರ್ಷಿಯಲ್ ಶಿಪ್ಸ್ ಕಟ್ಟುತ್ತೆ ಅಂತಂದ್ರೆ ಅದು ವರ್ಲ್ಡ್ ವಾರ್ ಆದ್ಮೇಲೆ ಅಮೆರಿಕ ಕಟ್ಟಿದ್ದಕ್ಕಿಂತ ಜಾಸ್ತಿ ಅಂತ ಹೇಳ್ತಾರೆ. ಇನ್ನು ಗ್ಲೋಬಲ್ ಟ್ರೇಡ್ ನಲ್ಲಿ ಏಯ್ಟಿ ಪರ್ಸೆಂಟ್ ಓಷನ್ ಮೂಲಕ ಇದು ಸಾಗೋದ್ರಿಂದ ಇದನ್ನ ಯು ಎಸ್ ಗೆ ಒಂದು ದೊಡ್ಡ ಥ್ರೆಟ್ ಅಂತಾನು ಕೂಡ ನೋಡ್ತಿದ್ದಾರೆ. ಹಾಗೆ ಟ್ರಂಪ್ ರೂಲ್ ಮಾಡ್ತಿರೋ ಒಂದು ಮೂವ್ ಏನಿದೆ ಅದು ಪ್ರಪೋಸ್ ಸಹ ಮಾಡ್ತಿದೆ. ಈಗ ಚೈನಾ ಆಪರೇಟ್ ಮಾಡ್ತಿರೋ ವೆಸಲ್ ಯು ಎಸ್ ಪೋರ್ಟ್ಗೆ ಅಂದ್ರೆ ಒಂದು ಮಿಲಿಯನ್ ಡಾಲರ್ ಸರ್ವಿಸ್ ಫೀ ಅನ್ನು ಕೂಡ ಹಾಕ್ತಾ ಇದ್ದಾರೆ. ಹಾಗೆ ಚೈನಾ ಆಪರೇಟ್ ಮಾಡ್ತಿರೋ ಈ ವೆಸಲ್ ಯು ಎಸ್ ಪೋರ್ಟ್ಗೆ ಅಂದ್ರೆ ಇದನ್ನ ನಾವು ವೆಸಲ್ ಡಾಕ್ಸ್ ಅಂತ ಕರಿತೀವಿ, ಒಂದು ಮಿಲಿಯನ್ ಡಾಲರ್ ಸರ್ವಿಸ್ ಫೀ ಅನ್ನು ಕೂಡ ಹಾಕ್ತಾ ಇದ್ದಾರೆ. ಪ್ರತಿ ಸಲ ಯು ಎಸ್ ಗೆ ಎಂಟರ್ ಆದಾಗ one point five billion dollars million ಕೊಡ್ಬೇಕು ಅನ್ಕೊಳ್ಳಿ. ಇದೆಲ್ಲ ಪ್ರಪೋಸಲ್ ಹಂತದಲ್ಲಿದೆ. ಆದ್ರೆ ಕಾನೂನಾದ್ರೆ ಗ್ಲೋಬಲ್ ಶಿಪ್ಪಿಂಗ್ ಎಕನಾಮಿಕ್ಸ್ ಕೂಡ ಡಿಸ್ರಪ್ಟ್ ಆಗತ್ತೆ. ನೋಡಿ, ಫ್ಲೀಟ್ ಡೇಟಾ ನೋಡಿದ್ರೆ ಜಾಸ್ತಿ ಗ್ಲೋಬಲ್ ಶಿಪ್ಪಿಂಗ್ ಕಂಪನಿಗಳು ಚೈನಾ ಬಿಲ್ಡ್ ಶಿಪ್ ಯೂಸ್ ಮಾಡ್ತಿದ್ದಾರೆ ಅಂತ ಗೊತ್ತಾಗತ್ತೆ. ಅಥವಾ ಚೈನಾ ಶಿಪ್ ಯಾರ್ಡ್ಸ್ ನಲ್ಲಿ ಆರ್ಡರ್ಸ್ ನು ಕೂಡ ಪ್ಲೇಸ್ ಮಾಡ್ತಿದ್ದಾರೆ. ಈ ಪಾಲಿಸಿ ಏನಾದ್ರೂ ಅನುಷ್ಠಾನಕ್ಕೆ ಬರುತ್ತೆ ಅಂತ ಅನ್ಕೊಳ್ಳಿ, ಅವರ ಬಿಸ್ನೆಸ್ ಮಾಡೆಲ್ಗೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಈಗ ಇಂಡಿಯಾ ಬಗ್ಗೆ ಮಾತ್ರ ಮಾತಾಡೋಣ. ಇದೆಲ್ಲ ಬರೀ ಟ್ಯಾರಿಫ್ ಬಗ್ಗೆ ಅಲ್ಲ, ನಾವು ಮೊದಲೇ ಮಾತಾಡ್ದ ಹಾಗೆ ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರಿ ಈಗ ಒಳ್ಳೆ ಟೈಮ್ ನಲ್ಲಿ ನಡೀತಿದೆ. ಡಿಮ್ಯಾಂಡ್ ಬೇಗ ಜಾಸ್ತಿ ಆಗ್ತಿರೋದು. ಹಾಗೆ ಇಲ್ಲಿ ಖುಷಿ ಪಡೋ ವಿಷಯ ಏನು ಅಂತಂದ್ರೆ ಟಾಪ್ ತ್ರೀ ಪ್ಲೇಯರ್ಸ್ ಅಂತ ಬಂದಾಗ ಚೈನಾ, ಸೌತ್ ಕೊರಿಯಾ ಮತ್ತೆ ಜಪಾನ್ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಫುಲ್ ಬುಕ್ ಆಗಿದ್ದಾರೆ ಗೊತ್ತಾ. ಇದೇ ಇಂಡಿಯಾಗೆ good news. South Korea India ಜೊತೆ ಸೇರ್ಕೊಂಡು ಕೆಲಸ ಮಾಡೋದಕ್ಕೆ ನೋಡ್ತಿದೆ. ಇಂಡಿಯಾಗೆ ಜಾಸ್ತಿ ಶಿಪ್ಸ್ ನ ಕಟ್ಟಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಟಾಪ್ ಟೆನ್ಗೆ ಹೋಗೋದಕ್ಕೆ ರೆಡಿ ಇದೆ ಕೂಡ. ಇನ್ನು ಸೌತ್ ಕೊರಿಯಾಗೆ ಅವರ ಕೆಪಾಸಿಟಿ ಜಾಸ್ತಿ ಮಾಡೋದಕ್ಕೂ ಸಹ ನೋಡ್ಕೊಳ್ತಿದ್ದಾರೆ.
ಒಂದು ಡೀಲ್ ಆದ್ರೆ ಇಂಡಿಯಾಗೆ ಅಡ್ವಾನ್ಸ್ಡ್ ಶಿಪ್ ಬಿಲ್ಡಿಂಗ್ ಟೆಕ್ ಸಹ ಸಿಗ್ಬೋದು. ಅದು ಗೇಮ್ ಚೇಂಜರ್ ಆಗತ್ತೆ ನೋಡಿ. ಮತ್ತೆ ಇದೆಲ್ಲದ್ರ ನಡುವೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಒಂದು ಯೂನಿಯನ್ ಬಡ್ಜೆಟ್ ನಲ್ಲಿ ಶಿಪ್ ಬಿಲ್ಡಿಂಗ್ ಫೈನಾನ್ಷಿಯಲ್ ಅಸಿಸ್ಟೆಂಟ್ ಪಾಲಿಸಿನ ನಾವು ನೋಡಿದಾಗ ರಿವ್ಯಾಂಪ್ ಮಾಡಿದ್ದಾರೆ. ಅಂದ್ರೆ ಈಸಿ ಫೈನಾನ್ಸಿಂಗ್ ಆಪ್ಷನ್ಸ್ ನ ಕ್ರಿಯೇಟ್ ಮಾಡಿದ್ದಾರೆ ಅಂತ. ನಾಲ್ಕು ಸಾವಿರ ಕೋಟಿ ಇರೋ ಈ ಪಾಲಿಸಿ ಎರಡ್ ಸಾವಿರದ ಹದಿನಾರರಿಂದ ಇದೆ ಅಂತ. ಆದ್ರೆ ಎಂಟು ವರ್ಷದಲ್ಲಿ ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ಅಷ್ಟೇ ಯೂಸ್ ಆಗಿದೆ ಅಂತ. ಅದಕ್ಕೆ ನಾವು ಅಷ್ಟೇನೂ ಸಹಾಯ ಮಾಡ್ತಿರ್ಲಿಲ್ಲ. ಸರ್ಕಾರ ಅದನ್ನೇ ಈ ಒಂದು ಸ್ಕೀಮ್ ನ ಇಂಪ್ರೂವ್ ಮಾಡ್ಬೇಕು ಅಂತ ಸತತವಾಗಿ ಟ್ರೈ ಮಾಡ್ತಿರೋದು. ಈಗ ಮುಂದಿನ ವಿಡಿಯೋದಲ್ಲಿ ನಾವ್ ಏನ್ ಮಾತಾಡ್ತೀವಿ ಅಂತಂದ್ರೆ, ಇಂಡಿಯಾ ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರಿನ ಬೆಳೆಸೋದಕ್ಕೆ ಏನೆಲ್ಲ ಚಾಲೆಂಜ್ ಮಾಡ್ತಿದೆ ಅಂತ. ನೋಡಿ, ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿ ಇಲ್ಲದೆ ಇರೋದು, ಈ ಪಾಲಿಸಿ ಸರಿ ಇಲ್ಲದೆ ಇರೋದು, ಹಾಗೆ ಸ್ಕಿಲ್ಡ್ ಮ್ಯಾನ್ ಪವರ್ ಇಲ್ಲದೆ ಇರೋದು ಏನೆಲ್ಲ ಪ್ರಾಬ್ಲಮ್ ನ ಫೇಸ್ ಮಾಡುತ್ತೆ ಅಂತ ನಮ್ಗಿಲ್ಲಿ ಗೊತ್ತಾಗತ್ತೆ. ಇಂಡಿಯನ್ ಶಿಪ್ ಬಿಲ್ಡಿಂಗ್ ಸ್ಟಾಕ್ ನ ನಾವು ನೋಡಿದಾಗ ಈಗ ಇನ್ವೆಸ್ಟ್ ಮಾಡೋದಕ್ಕೆ ಸರಿ ಇದೆಯಾ? ನೋಡಿ, ಪಾರ್ಟ್ ತ್ರೀ ಅಲ್ಲಿ ನಮ್ಗೆ ಏನ್ ಗೊತ್ತಾಗುತ್ತೆ ಗೊತ್ತಾ? ಇಂಡಿಯಾದ ಹಡಗು ನಿರ್ಮಾಣ ವಲಯ, ಇದರ ಬೆಳವಣಿಗೆನ ನಾವು ನೋಡಿದಾಗ ಇದರ ಡ್ರೈವರ್ಸ್ ಮತ್ತೆ ಇಲ್ಲಿರುವಂತಹ ಚಾಲೆಂಜಸ್ಗಳು. ಇಂಡಿಯಾದಲ್ಲಿ ಶಿಪ್ ಬಿಲ್ಡಿಂಗ್ ನ ಪ್ರಮೋಟ್ ಮಾಡೋದಕ್ಕೆ ಸರ್ಕಾರ ಇಪ್ಪತ್ತೈದು ಸಾವಿರ ಕೋಟಿ ಮ್ಯಾರಿಟೈಮ್ ಡೆವಲಪ್ಮೆಂಟ್ ಫಂಡ್ ಅನ್ನ ಅನೌನ್ಸ್ ಮಾಡಿದೆ. ಇದರಿಂದ ಡೊಮೆಸ್ಟಿಕ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ ಕೂಡ. ಇನ್ನು ಕೊಚಿನ್ ಶಿಪ್ ಯಾರ್ಡ್ ಮತ್ತೆ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ತರ ಒಂದು ಲಿಸ್ಟ್ ಆಗಿರೋ ಇಂಡಿಯನ್ ಶಿಪ್ ಬಿಲ್ಡಿಂಗ್ ಕಂಪನಿಗಳಿಗೂ ಕೂಡ ಲಾಭ ಆಗ್ತಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದನೇ ಫೈನಾನ್ಷಿಯಲ್ ಇಯರ್ ನ ಕ್ಯೂ ತ್ರೀ ಅರ್ನಿಂಗ್ ಕಾಲ್ ನಲ್ಲಿ ನಾವು ನೋಡಿದಾಗ ಗಾರ್ಡನ್ ರೀಚ್ ನ ಒಂದು M D P R Hari ಏನಂತ ಹೇಳಿದ್ದಾರೆ ಗೊತ್ತಾ? ಇಲ್ಲಿ ship building financial assistance version two ಬರತ್ತೆ. ಇದು ಯುದ್ಧ ನೌಕೆಗಳಿಗೆ ಅನ್ವಯಿಸೋದಿಲ್ಲ. ಆದ್ರೆ ನಾವು ಇದನ್ನ ಕಮರ್ಷಿಯಲ್ ಶಿಪ್ ಬಿಲ್ಡಿಂಗ್ ಗೆ ದುಡ್ಡು ಹಾಕ್ತಿರೋದ್ರಿಂದ ಅದು ನಮ್ಗೆ ಹೆಲ್ಪ್ ಆಗುತ್ತೆ ಅಂತ. ಇನ್ನು ಗಾರ್ಡನ್ ರೀಚ್ ಎಕ್ಸ್ಪೋರ್ಟ್ಸ್ ಜಾಸ್ತಿ ಮಾಡೋದಕ್ಕೂ ಸಹ ನೋಡ್ತಿದ್ದಾರೆ. ಕಂಪ್ನಿ ಒಂದು ವರ್ಷದಲ್ಲಿ ಎರಡು ಪಟ್ಟು ಮತ್ತೆ ನಾಲ್ಕು ವರ್ಷದಲ್ಲಿ ನಾಲ್ಕು ಪಟ್ಟು ಜಾಸ್ತಿ ಮಾಡುತ್ತೆ ಅಂತಾನು ಕೂಡ ಇಲ್ಲಿ ಗೊತ್ತಾಗತ್ತೆ. ಎಕ್ಸ್ಪೋರ್ಟ್ಸ್ ಬರೀ ಗಾರ್ಡನ್ ರೀಚ್ಗೆ ಮಾತ್ರ ಆಪರ್ಚುನಿಟಿನ ತಗೊಂಡ್ ಬಂದ್ ಕೊಡಲ್ಲ, ಇಂಡಿಯಾಗೆ ದೊಡ್ಡ ಆಪರ್ಚುನಿಟೀಸ್ ನ ತಗೊಂಬಂದ್ ಕೊಡತ್ತೆ. ಇವತ್ತಿನವರೆಗೆ ಲಿಸ್ಟ್ ಆಗಿರೋ ಇಂಡಿಯನ್ ಶಿಪ್ ಬಿಲ್ಡರ್ಸ್ ನಿಂದ ಎಕ್ಸ್ಪೋರ್ಟ್ಸ್ ನ ನಾವು ನೋಡಿದಾಗ ಶೇರ್ಸ್ ಕಮ್ಮಿನೇ ಇದೆ. ನಾನು ಅದನ್ನ ಡೀಟೇಲ್ಡ್ ಆಗಿ ಹೇಳ್ತೀನಿ ನೋಡಿ. ಮೆಜಾಗೋನ್ ಡಾಕ್ ಅವರ ರೆವಿನ್ಯೂ ಅಲ್ಲಿ ನಾವು ನೋಡಿದಾಗ zero point one six percent ಮಾತ್ರ ಎಕ್ಸ್ಪೋರ್ಟ್ಸ್ ಇಂದ ಬರುತ್ತೆ. ಗಾರ್ಡನ್ ರೀಚ್ ದು ಸ್ವಲ್ಪ ಬೆಟರ್ ಆಗ್ತಿದೆ ಕೂಡ, ಅದು one point three one percent ಅಲ್ಲಿ ಇದೆ. ಇನ್ನು ಕೊಚಿನ್ ಶಿಪ್ ಯಾರ್ಡ್ ಮೂವರಲ್ಲಿ ಲೀಡ್ ಮಾಡ್ತಿದೆ. ಶಿಪ್ಪಿಂಗ್ ಮಿನಿಸ್ಟ್ರಿ ಡೇಟಾ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ one lakh forty seven thousand ton export order ಇತ್ತು. ಅದ್ರಲ್ಲಿ ನಾವು ನೋಡಿದಾಗ seventy eight thousand ton Cochin shipyard ಗೊತ್ತಾ? ಆದ್ರೆ ಟೋಟಲ್ ಆಗಿ ನಾವು ನೋಡಿದ್ರೆ six point three five percent revenue ಮಾತ್ರ ಎಕ್ಸ್ಪೋರ್ಟ್ಸ್ ನಿಂದ ಬರ್ತಿದೆ. ಈಗ ಎಕ್ಸ್ಪೋರ್ಟ್ಸ್ ಕಮ್ಮಿ ಇದ್ರೂ ಕೂಡ ಈ ಕಂಪನಿಗಳು ಬೆಳೀತಾ ಇದಾವೆ. ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಿಂದ ಈ ಎಲ್ಲಾ ಮೂರು Indian ship builders strong revenue growth ಅನ್ನ ತೋರಿಸ್ತಿದ್ದಾರೆ. ಎಕ್ಸ್ಪೋರ್ಟ್ಸ್ ಕೂಡ ಇದರಲ್ಲೂ ಕೂಡ ಇದೆ. ಮತ್ತೆ ಕೊನೆಯದಾಗಿ ವಿಶಾಲವಾದ ಸ್ಟ್ರಕ್ಚರಲ್ ಗ್ಯಾಪ್ಸ್ ಈ ದೊಡ್ಡ ಚಾಲೆಂಜ್ ಜೊತೆಗೆ ಇಂಡಿಯನ್ ಶಿಪ್ ಯಾರ್ಡ್ ಹಲವು ವಿಚಾರಗಳಲ್ಲಿ ಹಿಂದೆ ಉಳಿದಿದೆ.
ಕ್ರಿಸಿಲ್ ರಿಪೋರ್ಟ್ ಪ್ರಕಾರ ಭಾರತ ಈ ವಿಷಯಗಳಲ್ಲಿ ಹಿಂದೆ ಇದೆ ಅಂತ ಹೇಳ್ತಿದೆ. ಡಿಸೈನ್ ಮತ್ತೆ ಇಂಜಿನಿಯರಿಂಗ್ ಜಾಸ್ತಿ ಕೆಲಸ ಈ ಒಂದು ಔಟ್ಸೋರ್ಸ್ ಅನ್ನ ಮಾಡ್ತಾರೆ. ಹಾಗೆ ವಾಲ್ಯೂಮ್ ಪ್ರೊಡಕ್ಷನ್ ಅನ್ನ ನೋಡಿದಾಗ ನಾವು ಬೇರೆ ಬೇರೆ ತರ ಒಂದು ಶಿಪ್ಸ್ ನ ಕಟ್ಬೋದು, ಆದ್ರೆ ಈ ಒಂದು ಸ್ಕೇಲ್ ತುಂಬಾ ಕಮ್ಮಿ ಇದೆ. ಹಾಗೆ ಟೆಕ್ನಾಲಜಿ ಮತ್ತೆ ಇನೋವೇಷನ್ ಕೂಡ ನಾವು ಜಗತ್ತಿನ ಲೀಡರ್ಸ್ ಗಿಂತ ಹಿಂದೆ ಇದೀವಿ. ಇದನ್ನೆಲ್ಲ ನೋಡಿದಾಗ ಉದ್ದೇಶ ಸ್ಟ್ರಾಂಗ್ ಇದ್ರೂನು ಕೂಡ ಚೈನಾ, ಸೌತ್ ಕೊರಿಯಾ ಮತ್ತೆ ಜಪಾನ್ ಜೊತೆ ಕಾಂಪೀಟ್ ಮಾಡೋದಕ್ಕೆ ನಾವು ತುಂಬಾ ದೂರ ಹೋಗ್ಬೇಕಾಗಿದೆ ಗೊತ್ತಾ? ಹಡಗು ನಿರ್ಮಾಣಕ್ಕೆ ಸಂಬಂಧಿಸಿದ ಹಾಗೆ ಭಾರತೀಯರು ಎದುರಿಸ್ತಿರುವಂತ ಪ್ರಮುಖ ಸಮಸ್ಯೆಗಳು ಏನ್ ಗೊತ್ತಾ? ಈಗ ನೋಡಿ, ಹಡಗು ನಿರ್ಮಾಣ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಭಾರತಕ್ಕೆ ಇನ್ನೂ ಬಹಳಷ್ಟು ಸುಧಾರಣೆಗಳು ಮಾಡ್ಬೇಕಾಗತ್ತೆ. ಅವುಗಳಲ್ಲಿ ಕೆಲವು ಇಲ್ಲಿದೆ. ಶಿಪ್ ಬಿಲ್ಡಿಂಗ್ ನಲ್ಲಿ ಬೆಳಿಬೇಕು ಅಂತಂದ್ರೆ ಇಂಡಿಯಾ ಆರ್ ಅಂಡ್ ಡಿ ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಇನ್ನು ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಫೋಕಸ್ ಮಾಡ್ಬೇಕು. ಹಾಗೆ ಆನ್ಸಿಲರಿ ಇಂಡಸ್ಟ್ರೀಸ್ ನ ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ನಾವು ನಮ್ಮ ಅಪ್ರೋಚ್ ನ ಚೇಂಜ್ ಮಾಡ್ಕೊಳ್ಬೇಕು ಕೂಡ. ನಾವ್ ಯಾವಾಗ್ಲೂ ಕೂಡ ಈ ಒಂದು ಸ್ಪೇರ್ ಪಾರ್ಟ್ಸ್ ನ ತಯಾರು ಮಾಡ್ತಿದ್ರೆ ಹೇಗೆ, ಎಲ್ಲವನ್ನು ಯಾವಾಗ್ಲೂ ಸರಿ ಮಾಡ್ತಿರ್ತೀವಿ ಅಷ್ಟೇ. ಖಂಡಿತವಾಗ್ಲೂ ನಾವು ನೋಡ್ಬೇಕು ಅಂತಂದ್ರೆ ನಮ್ಮ ದೇಶದಲ್ಲಿ ನಾವು ಜಾಸ್ತಿ ಉತ್ಪಾದನೆ ಮಾಡೋದ್ರಿಂದ ನಮ್ಮ ದೇಶನೇ ಡೆವಲಪ್ ಆಗುತ್ತೆ ಅಲ್ವಾ? ಈ ಶಿಪ್ ಬಿಲ್ಡಿಂಗ್ ಗೆ ಜಾಸ್ತಿ ಆಪರ್ಚುನಿಟಿನ ನಮ್ಮ ದೇಶದಲ್ಲಿ ಕೊಡ್ತಿದೀವಿ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲಿ ಬೆಳೆಯುವಂತಹ ಚಾನ್ಸ್ ಇದೆ. ಆದ್ರೆ ನಾವು ಅದನ್ನ ತಗೊಳ್ಳೋದಕ್ಕೆ ಸಾಧ್ಯನೋ ಇಲ್ವೋ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಅದಕ್ಕೆ ಟೈಮ್ ಬರುತ್ತಾ ಅನ್ನೋದನ್ನು ಕೂಡ ನಾವು ಕಾದು ನೋಡ್ಬೇಕಾಗತ್ತೆ. ಈ ವಿಡಿಯೋ ನಿಮ್ಗೆ ಇಂಡಿಯಾದ ಶಿಪ್ ಬಿಲ್ಡಿಂಗ್ ಸೆಕ್ಟರ್ ಬಗ್ಗೆ ಹೇಳ್ಕೊಟ್ಟಿದೆ ಅಂತ ನಾನ್ ಭಾವಿಸ್ತೀನಿ. ಗ್ಲೋಬಲ್ ಪಿಕ್ಚರ್ ಆಗಿರ್ಬೋದು, ದೇಶದಲ್ಲಿರುವಂತಹ ಆಪರ್ಚುನಿಟೀಸ್ಗಳು ಮತ್ತೆ ನಮ್ಮ ಕಂಪನಿಗಳು ಮುಂದೆ ಏನೆಲ್ಲ ಚಾಲೆಂಜಸ್ಗಳನ್ನ ಫೇಸ್ ಮಾಡುತ್ತೆ ಅನ್ನೋದು ಕೂಡ ನಮ್ಗೆ ಇಲ್ಲಿ ಗೊತ್ತಾಗಿದೆ. ನಾನ್ ನಿಮ್ಗೆ ನಿಜ ಹೇಳ್ಬೇಕು ಅಂತಂದ್ರೆ ಇವತ್ತು ನಾನ್ ನಿಮ್ಗೆ ಏನ್ ಎಕ್ಸ್ಪ್ಲೈನ್ ಮಾಡಿದೀನಿ, ಇದು ಒಂದು ಐಸ್ ಬರ್ಗ್ ನ ಟಿಪ್ ಅಷ್ಟೇ, ಅಂದ್ರೆ ತುದಿ ಅಷ್ಟೇ. ಇದ್ರ ಒಳಗಡೆ ಇನ್ನೂ ಕೂಡ ಬೇಕಾದಷ್ಟು ಇನ್ಫಾರ್ಮೇಶನ್ ಇದೆ. ನೋಡಿ, ಡೀಪ್ ಹೋಗ್ತಾ ಹೋಗ್ತಾ ನಮ್ಗೆ ತಿಳ್ಕೊಳ್ಳೋಕೆ ಬೇಕಾಗಿರುವಂತಹ ಬೇಕಾದಷ್ಟು ವಿಷಯಗಳಿರುತ್ತೆ. ಕೊಚಿನ್ ಶಿಪ್ ಯಾರ್ಡ್, ಮೆಜಾಗಾನ್ ಡಾಕ್ ಹಾಗೆ ಗಾರ್ಡನ್ ರೀಚ್ ಬಗ್ಗೆ ಡೀಟೇಲ್ಡ್ ಆಗಿ ಸ್ಟಡಿ ಮಾಡ್ಬೋದು. ಶಿಪ್ ರಿಪೇರಿ ಇಂಡಸ್ಟ್ರಿನ ಎಕ್ಸ್ಪ್ಲೋರ್ ಮಾಡ್ಬೋದು ಸಹ. ಹಾಗೇನೆ ಶಿಪ್ಪಿಂಗ್ಸ್ ಮತ್ತೆ ಲಾಜಿಸ್ಟಿಕ್ಸ್ ಸೆಕ್ಟರ್ ನ ಬಗ್ಗೆನೂ ಕೂಡ ಮಾತಾಡ್ಬೋದು. ಈಗ ನಾನ್ ನಿಮ್ಗೆ ತಿಳಿಸಿರುವಂತಹ ಟಾಪಿಕ್ಸ್ ನಲ್ಲಿ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ನಿಮ್ಗೆ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ರೆ ಕಮೆಂಟ್ಸ್ ಅಲ್ಲಿ ನನ್ಗೆ ತಿಳಿಸ್ಬೋದು. ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮ್ಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. Till then, take care.